ಹಾಯ್, ನಮಸ್ತೆ. ನಾನು ನಿಮ್ಮ Nandinilakshmipathi. Welcome back to my YouTube channel. So ಇವತ್ತು ಬಂದುಬಿಟ್ಟು ನಾನು ಸೇಮ್ ಆ್ಯಸ್ ಯೂಶುವಲ್ ನಾನು ಹೇಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ಸಂಬಂಧಪಟ್ಟಂಗೆ ಇದು ಕೂಡ ಗೌರ್ನಮೆಂಟ್ ಜಾಬೇನೆ, ಸರ್ಕಾರಿ ಹುದ್ದೆ. ಅದು main S S L C pass ಆಗಿರೋರಿಗೆ ಅಂತಲೇ ಮಾಡಿರುವಂತಹ ವಿಡಿಯೋಸ್ ಇದು. ಸೊ ಇದು ಬಂದು ಗುಪ್ತಚಾರ ಇಲಾಖೆಯಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಸೊ ಯಾರೆಲ್ಲ ಎಸ್ ಎಸ್ ಎಲ್ ಸಿ ಮಾಡ್ಕೊಂಡಿದ್ದೀರಾ, ಗೌರ್ನಮೆಂಟ್ ಜಾಬ್ ಹುಡುಕ್ತಾ ಇದ್ದೀರಾ, ಸೊ ಈ ಜಾಬ್ಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಸೊ ಅದ್ರದ್ದು ಏನು ಡೀಟೇಲ್ಸು ಅಂತ ನನ್ನ ಈ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಸಿಗುತ್ತೆ, ಓಕೆನಾ? ಸೊ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ ಮೊದಲನೇ ಸರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಾಗೆ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಗುಪ್ತಚಾರ ಇಲಾಖಾ ಇಲಾಖೆ ಭದ್ರತಾ ಸಹಾಯಕ ಹುದ್ದೆಗಳ ನೇಮಕಾತಿ. ಸೊ ಇದೊಂದು ಬಂದ್ಬಿಟ್ಟು ಗುಪ್ತಚಾರ ಇಲಾಖೆಯಲ್ಲಿ ಕಾಲ್ಫರ್ ಮಾಡಿದ್ದಾರೆ, ಸರ್ಕಾರಿ ಹುದ್ದೆಗಳು. ಸೊ ನಾನ್ನೂರು ಐವತ್ತೈದು ಜನಕ್ಕೆ ಕಾಲ್ಫರ್ ಮಾಡಿದ್ದಾರೆ. ಸೊ ಇದರದ್ದು ಪೂರ್ತಿ ಡೀಟೇಲ್ಸ್ ಏನು ಅಂತ ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾರ್ಯಾರು ಎಸ್ ಎಲ್ ಸಿ ಆಗಿದೆ, ದಯವಿಟ್ಟು ಅಪ್ಲೈ ಮಾಡಿ. ಗೌರ್ನಮೆಂಟ್ ಜಾಬು ಮಿಸ್ ಮಾಡ್ಕೋಬೇಡಿ. ಸೊ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ. ಗುಪ್ತಚಾರ ಇಲಾಖೆಯ ಸದರಿ ನೇಮಕಾತಿಗಾಗಿ ಅರ್ಜಿ ಸಲ್ಲಿಕೆಯ ಸೆಪ್ಟೆಂಬರಿಂದ ಪ್ರಾರಂಭವಾಗಲಿದೆ. ಅಂದರೆ ಈ ಮಂತ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಕೆಗೆ ಬೇಕಾದ ಅರ್ಹತಾ ಮಾನದಂಡಗಳನ್ನು, ಮುಖ್ಯ ದಿನಾಂಕಗಳು ಯಾವುವು ಹಾಗೂ ಇತರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗತ್ತೆ. ಸೊ ನೆಕ್ಸ್ಟ್ ಬಂದು ಭಾರತ ಸರ್ಕಾರದ ಗೃಹ ವ್ಯವಹಾರಗಳ ಸಚಿವಾಲಯ ಗುಪ್ತಚಾರ ಇಲಾಖೆ, ಅಂದರೆ ಇದೊಂದು ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಹೇಳ್ತಾರೆ, I B, ಭದ್ರತಾ ಸಹಾಯಕ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದೆ. ಸೊ ನಾನು ಲಾಸ್ಟ್ ಟೈಮು ಗುಪ್ತಚಾರ ಇಲಾಖೆದು ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲೂ ಎಷ್ಟೋ ಸಾವಿರದ ನಾನ್ನೂರು ಜಾಬ್ ಕಾಲ್ಫರ್ ಮಾಡಿದರು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇದೂ ಕೂಡ ಗುಪ್ತಚಾರ ಇಲಾಖೆದೆ, ಬಟ್ ಇದು ನಿಮಗೆ ಡೆಸಿಗ್ನೇಷನ್ ಬೇರೆ ಬರುತ್ತೆ, ಓಕೆನಾ? ಸೊ ಯಾರೆಲ್ಲ ಇದಕ್ಕೂ ಅಪ್ಲೈ ಮಾಡಬೇಕು ಅಂತೀರಾ, ಅಪ್ಲೈ ಮಾಡಿ. ಪ್ರಸ್ತುತ ಖಾಲಿ ಇರುವ ಒಟ್ಟು ನಾನ್ನೂರ ಐವತ್ತೈದು ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನು ನೇರ ನೇಮಕಾತಿ ಮೂಲಕ ಆಯ್ಕೆ ಮಾಡಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸರ್ಕಾರ ಹುದ್ದೆಗಳಿಗೆ ಹುದ್ದೆಗಳಿಗೆ ತಯಾರಿ ನಡೆಸುತ್ತಿರುವ ಅಭ್ಯರ್ಥಿಗಳು ಇದೊಂದು ಸುವರ್ಣಾವಕಾಶವಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಎಂ ಎಚ್ ಎ ಅಧಿಕೃತ ವೆಬ್ಸೈಟ್ ಅನ್ನು ಕ್ಲಿಕ್ ಮಾಡಿ, ಓಕೆನಾ? ಸೊ ನಾನು ಅದು ವೆಬ್ಸೈಟ್ನ ಡೀಟೇಲ್ಸ್ ನಿಮಗೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಹಾಕ್ತೀನಿ. ನೀವು ನನ್ನ ವೀಡಿಯೋಸ್ಗಳು ಯಾವುದೇ ಪ್ರತಿಯೊಂದು ಮಾಹಿತಿನೂ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ ವೀಡಿಯೋಸ್ ಸಿಗುತ್ತೆ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತಿದ್ರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನೋಡಿದ್ರೆ ನಾನು ಇವಾಗ ಏನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಪಿನ್ ಟು ಪಿನ್, ಅದು ನಿಮಗೆ ಅರ್ಥ ಆಗದೆ ಇದ್ರೆ ಇನ್ ಕೇಸ್ ಆಫ್ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಇಲ್ಲ ಅಂತಂದರೆ ಎಮ್ ಎಚ್ ಎ ವೆಬ್ಸೈಟ್ನು ನಾನು ಹಾಕಿರೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರು ನಿಮಗೆ ಕ್ಲೀನಾಗಿ ಡೀಟೇಲ್ಸು ಸಿಗುತ್ತೆ, ಓಕೆನಾ?
ಹಾಗೆ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಸೆಪ್ಟೆಂಬರ್ ಆರು, ಅಂದರೆ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತಿದ್ರೆ ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ. ನೀವು ಇವಾಗಲೇ ಸ್ಟಾರ್ಟ್ ಮಾಡಿದ್ರೆ ಅಪ್ಲೈ, ಕೆಲವೊಂದು ಏನಾದ್ರು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ನಿಮಗೆ ಆ ಡಾಕ್ಯುಮೆಂಟ್ಸ್ನ ತೊಗೊಂಡು ಬರೋದಕ್ಕೆ ಈಸಿ ಆಗುತ್ತೆ, ಅಪ್ಲೈ ಮಾಡೋದಕ್ಕೂ ಈಸಿ ಆಗುತ್ತೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೆಂಟು. ಇಪ್ ಈ ತಿಂಗಳು ಕೊನೆಯ ಇಪ್ಪತ್ತೆಂಟನೇ ತಾರೀಕುವರೆಗೂ ಟೈಮ್ ಇದೆ, ಓಕೆನಾ? ಶೈಕ್ಷಣಿಕ ಅರ್ಹತೆ I B ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳು ಮಾನ್ಯತಾ ಪಡೆದ ಶಿಕ್ಷಣ ಮಂಡಳಿಯ matriculation S S L C ಪೂರ್ಣಗೊಳಿಸಿರಬೇಕು. So ಯಾವುದೇ ಸ್ಕೂಲಿಂದ ನೀವು S S L C certificate, sorry, S S L C marks card ಬೋರ್ಡಿಂದ ತೊಗೊಂಡಿರೋದೇ compulsory ಆಗಬೇಕು. ಮತ್ತು ನಿಮ್ಮದು ಒರಿಜಿನಲ್ ಸರ್ಟಿಫಿಕೇಟ್ನ ಜೆರಾಕ್ಸ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು, ಓಕೆನಾ? ಮತ್ತು ಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಮಾನ್ಯವಾದ ಮೋಟಾರ್ ಕಾರ್ ಚಾಲನಾ ಪರವಾಗಿ ಎಲ್ ಎಂ ವಿ ಹೊಂದಿರಬೇಕು. ಸೊ ಇನ್ ಕೇಸ್ ಆಫ್ ಯಾರ ಹತ್ರನಾದ್ರು ಡ್ರೈವಿಂಗ್ ಲೈಸೆನ್ಸು ಈ ಥರದ್ದು ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು ಡಾಕ್ಯುಮೆಂಟ್ಸು. ಮೋಟಾರ್ ಕಾರ್ಯವಿರ್ವ ಕಾರ್ಯವಿಧಾನದ ಜ್ಞಾನ ಮೋಟಾರ್ ಕಾರ್ಯವಿಧಾನದ ಜ್ಞಾನ ಅಭ್ಯರ್ಥಿಯು ವಾಹನದಲ್ಲಿನ ಸಣ್ಣ ದೋಷಗಳನ್ನು ತೆಗೆದುಹಾಕಲು ಶಕ್ತರಾಗಿರಬೇಕು. ಮಾನ್ಯ ಚಾಲನಾ ಪರವಾನಗಿ ಪಡೆದ ನಂತರ ಕನಿಷ್ಠ ಒಂದೂವರೆ ವರ್ಷ ಮೋಟಾರ್ ಕಾರು ಚಾಲನೆ ಮಾಡಿದ ಅನುಭವ ಹಾಗೂ ಅಭ್ಯರ್ಥಿ ಅರ್ಜಿ ಸಲ್ಲಿಸಿರುವ ರಾಜ್ಯದ ನಿವಾಸ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ವಯೋಮಿತಿ ಬಂದು ನಿಮಗೆ ಕನಿಷ್ಠ ವಯಸ್ಸಿನ ಮಿತಿ ಹದಿನೆಂಟು ವರ್ಷ. ಯಾರ್ಯಾರು ಹದಿನೆಂಟು ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗಿದ್ರೆ ಸೊ ನೀವು ಅಪ್ಲೈ ಮಾಡ್ಬೋದು. ಪರಿಶಿಷ್ಟ ಜಾತಿ ಪಂಗಡ ಅಭ್ಯರ್ಥಿಗಳು ಐದು ವರ್ಷ ಸಡಿಲಿಕೆ, ವಯೋಮಿತಿ ಸಡಿಲಿಕೆ ನಾನು ಹೇಳ್ತಾ ಇರೋದು. ಒ ಬಿ ಸಿ ಅಭ್ಯರ್ಥಿಗಳು ಮೂರು ವರ್ಷ. ಆಯ್ಕೆ ವಿಧಾನ ಬಂದ್ಬಿಟ್ಟು ಆನ್ಲೈನ್ ಪರೀಕ್ಷೆ, ಹಾಗೆ ನಿಮಗೆ ಸೆಕೆಂಡ್ ಬಂದ್ಬಿಟ್ಟು ಚಾಲನಾ ಪರೀಕ್ಷಾ, ಸಂದರ್ಶನ ಮತ್ತು ದಾಖಲೆ ಪರಿಶೀಲನೆ, ಮೂರು ಥರ ಇಂಟರ್ವ್ಯೂ ಇರುತ್ತೆ, ಓಕೆನಾ? ಸೊ ಲಾಸ್ಟ್ ಬಂದ್ಬಿಟ್ಟು ನೀವು ದಾಖಲೆ ಪರಿಶೀಲನೆ ಮಾಡ್ತಾರೆ, ಅಂದರೆ ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ಒರಿಜಿನಲ್ ಅಂತ ಚೆಕ್ ಮಾಡೋದೆ. ಆಯ್ಕೆಯಾದ ಅಭ್ಯರ್ಥಿಗಳು ಮಾಸಿಕ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಹಿಡಿದು ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ. ಸೊ ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿವರೆಗೂ ವೇತನ ನೀಡಲಾಗುತ್ತದೆ. ಸೊ ಸಾಮಾನ್ಯ ಇ ಡಬ್ಲ್ಯೂ ಸಿ ಹಾಗೂ ಒ ಬಿ ಸಿ ವರ್ಗಗಳು ಪುರುಷ ಅಭ್ಯರ್ಥಿಗಳು ಆರುನೂರೈವತ್ತು, ಉಳಿದ ಎಲ್ಲ ಅಭ್ಯರ್ಥಿಗಳು ಐನೂರೈವತ್ತು. ಸೊ ಇದ್ರದ್ದು ಅರ್ಜಿ ಸಲ್ಲಿಸುವ ವಿಧಾನ: ಹುದ್ದೆಗಳ ಅರ್ಹತಾ ಮಾನದಂಡಗಳನ್ನು ಪೂರೈಸುವ ಅಭ್ಯರ್ಥಿಗಳು ಗೃಹ ಸಚಿವಾಲಯ ಅಧಿಕೃತ ಜಾಲತಾಣ ಭೇಟಿ ನೀಡಿ ಸೆಪ್ಟೆಂಬರ್ ಆರರಂದು ಸಕ್ರಿಯವಾಗುವ ಭದ್ರತಾ ಸಹಾಯಕ ಪರೀಕ್ಷಾ ಅರ್ಜಿ ನಮೂನೆಯನ್ನು ಆಯ್ಕೆ ಮಾಡಿ, ಓಕೆನಾ? ಭವಿಷ್ಯದ ಬಳಕೆಗಾಗಿ ಯಶಸ್ವಿಯಾಗಿ ಸಲ್ಲಿಸಿದ ಅರ್ಜಿ ಪ್ರತಿಯನ್ನು ಡೌನ್ಲೋಡ್ ಮಾಡಿಟ್ಟುಕೊಳ್ಳಿ. ಅಂದರೆ ನೀವು ಅಪ್ಲಿಕೇಶನ್ ಅಪ್ಲೈ ಮಾಡಿದ್ಮೇಲೆ ನಿಮಗೊಂದು ಇದು ಬರುತ್ತೆ, ಓಕೆನಾ? ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ ಅದನ್ನು. ನೀವು ಸಬ್ಮಿಟ್ ಮಾಡಿದ್ರಲ್ಲ ಅದ್ರ ಕಾಪಿ ಇರುತ್ತೆ. ಸೊ ಅದನ್ನು ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ. ಯಾಕೆ ಅಂತಂದರೆ ನೀವು ನೆಕ್ಸ್ಟು ಇಂಟರ್ವ್ಯೂಗೆ ಹೋಗ್ತಿರಲ್ಲ, ಕಾಲ್ ಫಾರ್ ಮಾಡ್ತಾರಲ್ಲ, ಆವಾಗ ನೀವು ಇದನ್ನು ಸಬ್ಮಿಟ್ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಇಂಟರ್ವ್ಯೂ ತೊಗೊಳ್ಳೋದಿಲ್ಲ, ಓಕೆನಾ?
ಸೊ ಗುಪ್ತಚರ ಇಲಾಖೆ ಭದ್ರತಾ ಸಹಾಯಕದು ವೆಬ್ಸೈಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಪ್ರತಿಯೊಂದು ಈಸಿಯಾಗಿ ನೋಡಿಕೊಂಡು ಅಪ್ಲೈ ಮಾಡಿ. ಸೊ ಇದಕ್ಕೆ ನಾನು ಜಾಸ್ತಿ ಮಾಹಿತಿ, ಈ ವಿಡಿಯೋನ ಜಾಸ್ತಿ ನಾನು ಏನು ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಇದರಲ್ಲಿ ಏನು ನೀವು ಅವರು ಜಾಸ್ತಿ ಆ ಡಾಕ್ಯುಮೆಂಟ್ಸ್ ಕೊಡಿ, ಈ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಏನೂ ಕೇಳಿಲ್ಲ. ಜಸ್ಟ್ ಗುಪ್ತಚರ ಇಲಾಖೆಯಲ್ಲಿ ನಾನ್ನೂರೈವತ್ತೈದು ಜನಕ್ಕೆ ಕಾಲ್ಫರ್ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮಗೆ S S L C certi S S L C marks card ಅಷ್ಟೇ ಕೇಳಿರೋದು. ಸೊ ಅದ್ರ ಜೊತೆಗೆ ನಿಮ್ದು ಏನಾದರೂ ಲೈಸೆನ್ಸು ಈ ಥರದ್ದಿದ್ದರೆ licence, Aadhaar card, PAN card ಇಂಥದ್ದನ್ನೆಲ್ಲ ಅಟ್ಯಾಚ್ ಮಾಡಿ ನೀವು ಅಪ್ಲಿ ಅಪ್ಲಿಕೇಶನಲ್ಲಿ ಅಪ್ಲೈ ಮಾಡಿ, ಸಾರಿ, ಆ್ಯಪಲ್ಲಿ ಅಪ್ಲೈ ಡೌನ್ಲೋಡ್ ಮಾಡಿಕೊಂಡು, ಸ್ಕ್ಯಾನ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು, ಓಕೆನಾ? ಸೊ ಇಷ್ಟೇ ಕೇಳಿರೋದು. So thank you so much ಅಂತ ಹೇಳ್ತಾ, ಸೊ ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಲ್ಲಿ ಕೇಳಿದ್ರೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಅದಕ್ಕೆ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ ನಾನು ಇಮಿಡಿಯೇಟಾಗಿ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? So thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.